Paru_Kitchen. ಇವತ್ತು ನಾನು mutton chops ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡ್ಕೊಳ್ಳಿ. ಮಟನ್ ಒಂದು 1/4 kg ತೊಗೊಂಡಿದ್ದೀನಿ. ಒಂದೆರಡು ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ. 5 ಮೆಣಸಿನಕಾಳು, ಬೆಳ್ಳುಳ್ಳಿ ಒಂದೆರಡು, ಒಂದು ಟೊಮಟೊ ಹಣ್ಣು, 1 ಇಂಚು ಶುಂಠಿ, 8 ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ ಒಗ್ಗರಣೆಗೆ ಹಾಕೋಕ್ಕೆ. ಬನ್ನಿ ಹೇಗೆ ಮಾಡೋದು ಅಂತಂದು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಬನ್ನಿ, ಮೊದಲಿಗೆ ಸ್ಟವ್ ಎಣ್ಣೆ ಹಾಕಿ ಹಸಿಮೆಣ್ಸಿಕಾಯಿನ ಹುರ್ಕೋಬೇಕು. ಒಂದು ಸ್ವಲ್ಪ ಹುರಿದಿದ್ದೀನಿ, ತೆಗಿತಾ ಇದ್ದೀನಿ ಒಂದು ಪ್ಲೇಟಿಗೆ. ಈರುಳ್ಳಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಸ್ವಲ್ಪ ಈರುಳ್ಳಿನ ಬಿಸಿ ಮಾಡ್ಕೋಬೇಕು ಇದನ್ನ. ನೋಡಿ ಇದಾಗಿದೆ, ಇದು ಸೈಡಲ್ಲಿ ಎತ್ತಿಕ್ತೀನಿ. ಈಗ ಒಗ್ಗರಣೆ ಹಾಕೊಳ್ಳೋಣ ಒಂದು ಪಾತ್ರೆಯಲ್ಲಿ. ಎಣ್ಣೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ, ಅದು ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಹುರಿಬೇಕು. ನೋಡಿ, ನಾನು ಎಣ್ಣೆಲ್ಲ ಹಾಕಿದ್ದೀನಿ, ಚೆನ್ನಾಗಿ ಕಾಣ್ತಿದೆಯಲ್ಲ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿ ಸ್ವಲ್ಪ ಇದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಅರಿಶಿನ ಪುಡಿ ಉಪ್ಪಲ್ಲಿ ಬೇಯಬೇಕಿದು. ಪ್ಲೇಟ್ನ ಮುಚ್ತಾ ಇದ್ದೀನಿ, ಸ್ವಲ್ಪ ಬೇಯಲಿ ಅದು. ಬನ್ನಿ ಈಗ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಹಸಿಮೆಣ್ಸಿಕಾಯಿ, ಹುರಿದಿಟ್ಟಿರೋ ಈರುಳ್ಳಿ, ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ನಲ್ಲ ಆ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಮೆಣಸು ಇಷ್ಟನ್ನ ಹಾಕಿ ಸಣ್ಣಗೆ ರುಬ್ಕೊಳ್ಳಿ. ನೋಡಿ, ಇದಕ್ಕೆ ನಾನು ಮಸಾಲ ಸೇರಿಸ್ತಾ ಇಲ್ಲ, ಏಲಕ್ಕಿ, ಚಕ್ಕೆ, ಲವಂಗ ಏನೂ ಹಾಕ್ತಾಯಿಲ್ಲ. ಬರೀ ಈರುಳ್ಳಿ, ಶುಂಠಿ, ಕೊತ್ತಂಬರಿ, ಟೊಮೊಟೊ, ಹಸಿಮೆಣ್ಸಿಕಾಯಿ ಇಷ್ಟೇ ಹಾಕ್ತಾಯಿದ್ದೀನಿ, ಮತ್ತೇನಿಲ್ಲ.
ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು.
ನೋಡಿ, ಇದೀಗ ರುಬ್ಕೊಂಡಿದ್ದೀನಿ. ಅದು ಈಗ ಬೇಯಕ್ಕಿಟ್ಟಿದ್ದೀನಲ್ಲ, ಅದು ತುಂಬ ಹೊತ್ತು ಬೇಯಬೇಕು. ಇದನ್ನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ರುಬ್ಬಿದ್ನಲ್ಲ, ಅದನ್ನು ಮಟನ್ ಚಾಪ್ಸ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಇದು ತೆಗಿತಾ ಇದ್ದೀನಿ ಮುಚ್ಚುಳ್ಕನ. ಸ್ವಲ್ಪ ಇದು ಹಾಗೆ ನೀರ್ದೇ ಬಿಟ್ಕೊಂಡಿದ್ದೆ ನೋಡಿರಿ, ನಾನು ನೀರೇ ಹಾಕಿಲ್ಲ ಇದಕ್ಕೆ, ಅದೇ ನೀರು ಬಿಟ್ಕೊಂಡಿದ್ದೆ. ಎಷ್ಟು ಘಮ ಘಮ ಅಂತ ಪರಿಮಳ ಬಿಡ್ತಾಯಿದೆ. ಬರೀ ಅರಿಶಿನ ಪುಡಿ ಉಪ್ಪು ಹಾಕಿದ್ದಕ್ಕೆ ಇಂಥ ಘಮ ಘಮ ಅನ್ನೋ ಪರಿಮಳ ಬರ್ತಾಯಿದೆ. ಇನ್ನು ಇದನ್ನು ಹಾಕಿದ್ರಪ್ಪ ಅಂದರೆ ಎಷ್ಟು ಚೆನ್ನಾಗಿರ್ಬೋದು. ಈರುಳ್ಳಿ ಪೇಸ್ಟ್ ಎಲ್ಲ ಹಾಕಿದರೆ ಇನ್ನು ಎಷ್ಟು ಟೇಸ್ಟಿಯಾಗಿರ್ಬೋದು ಹೇಳಿ. ಆಹಾ, ನೋಡಿ, ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ತುಂಬ ಹೊತ್ತು ಬೇಕು ಬೇಯೋದಕ್ಕೆ, ಯಾಕಂದ್ರೆ ಮಟನ್ ಅಲ್ವಾ. ಚಿಕನ್ ಆದರೆ ಒಂದು 10 ನಿಮಿಷ ಬಿಟ್ಟು, ಒಂದು ಕಾಲು ಗಂಟೆನಾದರೂ ಬಿಟ್ಟು ನಾವು ಅದು ಬೆಂದಿರುತ್ತೆ, ಒಂದು ಕಾಲು ಗಂಟೆ ಬಿಟ್ಟರೆ. ಇದು ಅಂದರೆ ಸ್ವಲ್ಪ ತುಂಬ ಹೊತ್ತು ಬೇಯಿಸ್ಬೇಕು. ಅದಕ್ಕೋಸ್ಕರ ಇದನ್ನ ಮಸಾಲ ಸೇರಿಸಿ ಇದನ್ನ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ರುಬ್ಬಿ ಇರೋದನ್ನು ಹಾಕಿದ್ದೀನಿ, ಹಾಕಿ ಇದನ್ನು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಈಗ
ಇದು ನೋಡಿ ಇದಾಗಿದೆ.
ಬೇಯಲಿ, ಇದು ಒಂದು ಅರ್ಧ ಗಂಟೆ ಬೇಯಲಿ.
ಲಾಸ್ಟಲ್ಲಿ ಕೊತ್ತಂಬರಿ ಪುಡಿನ ಸ್ವಲ್ಪ ಹಾಕ್ತಾ ಇದ್ದೀನಿ.
ಕೊತ್ತಂಬರಿ ಪುಡಿ ಹಾಕಿ ಟೇಸ್ಟ್ ಬರುತ್ತೆ ಅಂತ.
ಸ್ವಲ್ಪ ಈಗ ನೋಡಿ, ಸ್ವಲ್ಪ ಅದೇ ಗಟ್ಟಿ ಬರುತ್ತೆ. ಕೊತ್ತಂಬರಿ ಪುಡಿ ಹಾಕಿದರೆ ಸ್ವಲ್ಪ ಗಟ್ಟಿ ಬರುತ್ತೆ. ಸ್ವಲ್ಪ ಪ್ಲೇಟ್ ಮುಚ್ಚಿ ಇನ್ನೊಂದು 10 ನಿಮಿಷ ಬೇಯಿಸ್ತೀನಿ ಇದನ್ನ. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ.
ನೋಡಿ, ಈಗ ಸರ್ವ್ ಮಾಡಿದ್ದೀನಿ. Mutton chops ready. ತುಂಬ ಚೆನ್ನಾಗಿರುತ್ತೆ, ತಿನ್ನಿ, ಮಾಡ್ಕೊಳ್ಳಿ, ತಿನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ ಜೊತೆ, ರೊಟ್ಟಿ ಜೊತೆ ತಿನ್ಬೋದು. ತುಂಬ ಚೆನ್ನಾಗಿದೆ ಅಲ್ಲ. Mutton chops ರೆಡಿ ಆಗಿದೆ ನೋಡಿ.